ಕಾಪು ಶ್ರೀ ಮೂರನೇ ಮಾರಿಯಮ್ಮ ದೇವಿಗೆ ರಜತ ಗದ್ದುಗೆ ಮತ್ತು ಮಂಟಪ ನಿರ್ಮಾಣದ ಬಗ್ಗೆ ಗ್ರಾಮ ದೇವರಾದ ಮಹತೋಬಾರ ಲಕ್ಷ್ಮೀ ಜನಾರ್ದನ ದೇವರ ಸನ್ನಿಧಾನದಲ್ಲಿ ವ್ಯವಸ್ಥಾಪನಾ ಸಮಿತಿ, ಜೀರ್ಣೋದ್ಧಾರ ಸಮಿತಿ ಮತ್ತು ಊರ ಪರವೂರ ಭಕ್ತರು ಸೇರಿಕೊಂಡು ತುಳಸಿ ಅರ್ಚನೆ, ಕ್ಷೀರ ಪಾಯಸ ಸೇವೆಯೊಂದಿಗೆ ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ಮುಷ್ಟಿ ಕಾಣಿಕೆ ಸಮರ್ಪಣೆ ಮೂಲಕ ಬೆಳ್ಳಿ ಸಮರ್ಪಣೆಗೆ ಚಾಲನೆ ನೀಡಲಾಯಿತು. ದೇವಸ್ಥಾನದ ತಂತ್ರಿಗಳಾದ ವೇದಮೂರ್ತಿ ಅನಂತರಾಮ ತಂತ್ರಿ ಕಲ್ಯ ಅವರ ಮಾರ್ಗದರ್ಶನದಲ್ಲಿ ಜ್ಯೋತಿಷ ವಿದ್ವಾನ್ ಕೆಪಿ ಶ್ರೀನಿವಾಸ ತಂತ್ರಿ ಮಡಂಬು ನೇತೃತ್ವದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಹಿತ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಮಹತೋಬಾರ ಕಾಪು ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಮನೋಹರ್ ಎಸ್ ಶೆಟ್ಟಿ ಕಾಪು, ಮೂರನೇ ಮಾರಿಯಮ್ಮ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಶಶಿಧರ್ ಶೆಟ್ಟಿ ಎರ್ಮಾಳು, ಪ್ರಧಾನ ಕಾರ್ಯದರ್ಶಿ ಶ್ರೀಕರ್ ಶೆಟ್ಟಿ ಕಲ್ಯ, ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಹಾಗೂ ಊರ ಪರವೂರ ಭಕ್ತರು ಉಪಸ್ಥಿತರಿದ್ದರು.
ಪ್ರಾದುರ್ಭೂತೋऽಸ್ಮಿ ರಾಷ್ಟ್ರೇऽಸ್ಮಿन् ಕೀರ್ತಿಮೃತ್ಯುಂ ದದಾತು ಮೇ. ಕ್ಷುತ್ಪಿಪಾಸಾಮಲಾಂ ಜ್ಯೇಷ್ಠಾಮಲಕ್ಷ್ಮೀರ್ನಾಶಯಾಮ್ಯಹಂ. ಅಭೂತಿಮತಮೃತ್ಯುಂ ಚ ಸರ್ವಾಂಗಮೇ ಗೃಹಾತ್. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ. ಶ್ರೀಕೃಷ್ಣಾರ್ಪಣಮಸ್ತು. ಆಫೀಸರ್ ಏನುಳ್ಳೇರು?
ತಸ್ಮತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜನಾರ್ದನ. ಕಾಪು ಶ್ರೀಮದ ಲಕ್ಷ್ಮೀ ಜನಾರ್ದನನ ಒಡೆತನಡುಪ್ಪುನ ಮೂಜನೇ ಮಾರಿಯಮ್ಮ ಅಲ್ಪದ ಕೆಲವು ನ್ಯೂನತೆ ಸಮಮಲ್ಪರಸಾದ ಮಾತ ಪ್ರಶ್ನಾ ಮಾರ್ಗ ಚಿಂತನೆ ಮಲ್ಪನಾಗ ಗದ್ದಿಗೆದ ಒಟ್ಟುಡು ಕೆಲಸ ಮಲ್ಪರ ನಿರ್ಧಾರ ಮಲ್ದ. ಅಂಚನೆ ರಜತ ಗದ್ದಿಗೆ ಮಲ್ಪೊಡು ಪನ್ಪುನೆಲ್ಲ ಒಂಜಿ ಅಭಿಪ್ರಾಯ ಮಾತೆರ್ನ ಬೈದುಂಡು. ಅದೇ ಮಲ್ತೊಂದುಲ್ಲ. ಐಕ್ ಮಾತೆರ್ನಲ ಸಹಕಾರ ಮಾತೆರ್ಲ ಎಡ್ಡೆ ಮಲ್ತ್ ದೇವೆರೇ ಐಕ್ ಜವಾಬ್ದಾರಿ. ದೇವೆರಿಗೆ ಎಂಚ ಬೋಡು ಅಂಚ ದೇವೆರೇ ಐನ್ ಮಲ್ಪದೆ ಕೊರ್ಲೆ. ದಾಲ ಎಂಕುಲು ದಾಲ ಮಲ್ಪ ಎಂಕುಲು ಖಾಲಿ ನೆವನ.
ಅಂಚದುಪ್ಪುನಾಗ ಬಾರಿ ಎಡ್ಡೆ ರೀತಿಯಲ್ಲಿ ಪೂರ ಕೆಲಸ ಆವೊಂದುಂಡು. ಅಂಚನೆ ಮಾರಿಯಮ್ಮನಲ ಒಂಜಿ ಬೊಲ್ಲಿದರ ಪೀಠ ಮಲ್ಪೊಂದುಲ್ಲ. ಉಂದೆನ್ ಒಂಜಿ ಎಡ್ಡೆ ರೀತಿಯಲ್ಲಿ ಜನಕುಲು ಪೂರ ಭಕ್ತರು ಪೂರ ಮಸ್ತ್ ಜನ ಬೈದೆರೆಕ್ ಬತ್ತದ ಪೂರ ಅಗಲ ಅಗಲ ಲೆಕ್ಕೊಡು ಮಸ್ತ್ ಜನ ಕೊರ್ತೇರು. ಅಂಚನೆ ಎಂಕಲ್ನ ತಂತ್ರಿ ವರ್ಗದವರಿಗೆಲ್ಲ ಬತ್ತಿಲ್ಲ ಅರೆಗ್ ಒಂಜಿ ನಲ್ಪ ನಲ್ಪೊಡ್ದು ಐವ ಕೆಜಿ ಮುಟ್ಟ ಆರ್ನ ಒಂಜಿ ಪ್ರಾಮಿಸ್ ಆತುಂಡು ಅರೆ ಕೊರ್ಪಿನಗುಲ್ಲ. ಸೊ ಅಂಚನೆ ನಂಗೆ ಒಂಜಿ ನೂರು ಕೆಜಿ ಮುಟ್ಟ ಆಪೆ ಆರೆ ಉಂಡು. ಸೊ ಒಂಜಿ ಐವಡ್ದು ಅಚ್ಪ ಕೆಜಿ ಜನಕಲ್ನ ಸಾರ ಬೈದುಂಡು. ನನ್ನಲ ಒಂಜಿ ಚೂರು ಕಮ್ಮಿ ತಿನ್ನಕ್ಕೆ ದೇವೆರ್ ಕೊರ್ಪವೇರು. ಅಂಚೆ ಇನಿ ಇನ್ನೆ ಪೂರಾಗಲ ಎಂಕಲ್ನ ಪ್ರಾರ್ಥನಾ ಮಲ್ತೊಂದು ಇನಿ ಮುಷ್ಟಿ ಕಾಣಿಕ ಇನ್ನು ಮಲ್ದ ಅಂಚನೆ ನಮ್ಮ ಅವುಲ್ಲ ಮಲ್ತೊಂದುಲ್ಲ ಮುಷ್ಟಿ ಕಾಣಿಕದ ಒಂದಿಟ್ಟು ಐತ ಬೊಕ್ಕ ನಮ್ಮ ಬೊಲ್ಲಿದ ಒಂದಕ್ಕೆ ಜನಕ್ಲೆಗ್ ಪ್ರಚಾರ ಕೊರೊಂದುಲ್ಲ. ಅಂಚಾದುಪ್ಪುನಾಗ ಜನಕುಲು ಏರ್ ನಮ್ಮ ಮೂಲ್ತ ಭಕ್ತರು ಉಲ್ಲೇರು ಖಂಡಿತ.